ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಮಡಿವಾಳ ಮಾಚಿದೇವ ಜಯಂತಿ. ಮುದಗಲ್ ಪಟ್ಟಣದ ಪುರಸಭೆ ಕಾರ್ಯಾಲಯದಲ್ಲಿ ಸಮಾಜದ ಅಸಮಾನತೆ ಹೋಗಲಾಡಿಸಲು ಶ್ರಮಿಸಿದ 12ನೇ ಶತಮಾನದ ಶಿವಶರಣ ಮಡಿವಾಳ ಮಾಚಿದೇವ ಜಯಂತಿ ಶನಿವಾರ ಆಚರಿಸಿದರು. ಮಡಿವಾಳ ಮಾಚಿದೇವ ಭಾವಚಿತ್ರಕ್ಕೆ ಸಮಾಜದ ಬಸವರಾಜ ಮಡಿವಾಳ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ನರಸರೆಡ್ಡಿ, ಮುಖಂಡ ಮಹಿಬೂಬಸಾಬ ಬಾರಿಗಿಡ, ರಮೇಶ ಕಂದಗಲ್, ಮಡಿವಾಳ ಸಮಾಜದ ಆನಂದ್ ಮಡಿವಾಳ, ಅಮರೇಶ್ ಮಡಿವಾಳ, ಶರಣಪ್ಪ ಮಡಿವಾಳ, ಅಮರೇಶ ಮಲ್ಲಪ್ಪ ಮಡಿವಾಳ, ಲಿಂಗಪ್ಪ ಮಡಿವಾಳ, ಬಸವರಾಜ ಮಡಿವಾಳ, ಶರಣಬಸವ ಮಡಿವಾಳ ಹಾಗೂ ಸಿಬ್ಬಂದಿಗಳು ಇದ್ದರು.
ಜ್ಯೋತಿ ಬೆಳಗಿತು ಧರ್ಮ ಜ್ಯೋತಿ ಬೆಳಗಿತು, ಮಂದಿರದ ಸೇವೆಯೆಂದು ಪೂಜೆಯೆಂದು ಬೆಳಗಿತು, ಎಂಬ ಸಮತೆ ಸಾರಿತು ಜ್ಯೋತಿ ಜ್ಯೋತಿ ಧರ್ಮ ಜ್ಯೋತಿ. ಹರಃ ಓಂ ಸೂರ್ಯೋಳಗೈದ ಕರ್ಪೂರದ ನಿಜಲಿಂಗ ಸುಪ್ರಭಾತವು ಶ್ರೀಗುರುವನ ತಾಳೆದ ಆನಂದ ಕುಮಾರ ಕುಮಾರ ಶಿವಯೋಜೋರ ಪಾದಮಂಗಲಂ ಯಶ್ವಮನರೂಪಾಭ್ಯಾಂ ಯಾ ಸರ್ವಮಂಗಳೇ ದೈವ ಸಂಸ್ಮರಣಾರ್ಥಂ ಸಾಂ ಸರ್ವತೋಂ ಜಯಮಂಗಲಂ ಜಯ ಪಾರ್ವತಿ.
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.